ಅಧ್ಯಕ್ಷರಾಗಿದ್ದಾರೆ ನಿನ್ನೆ ಎಂ ಅವರು ಅಪಾಯಿಂಟ್ ಮಾಡಿದ್ರು ಅವರಿಗೆ ಒಂದು ವಿನಂದನೆ ಸಲ್ಲೋಕಲ್ ಯೂಶಲಿ ಬ್ರಹ್ಮೋತ್ಸವದ ಹಿಂದಿನ ಮಂಗಳವಾರ ತಿರುಮಂಜನ ಅಂತ ಒಂದು ಕಾರ್ಯಕ್ರಮ ಆಗಿರ್ತದೆ ಹದಿನಾರನೇ ಕಾರ್ಯಕ್ರಮ ನಡೆಯಿತು ಮೊನ್ನೆ ಅವತ್ತೆ ನಮ್ಮ ಬೋರ್ಡ್ ಮೀಟಿಂಗ್ ಇತ್ತು ತಿರುಮಂಜನಮ್ ಅಂದರೆ ಕೊಹ್ಲಾಲ್ವ ತಿರುಮಂಜನ ಅಂತ ಮಾಡ್ತಾರೆ ಇಡೀ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡೋದು ಅದರ ದೇವ್ರದ್ದು ಆರ್ನಮೆಂಟ್ಸು ಇದು ಎಲ್ಲ ಲೆಕ್ಕನೂ ಸಿಗುತ್ತೆ ಪ್ಲಸ್ ಎಲ್ಲಾನು ಕ್ಲೀನ್ ಮಾಡೋದು ಕೆಲಸ ಪ್ಲಸ್ ದೇವಸ್ಥಾನ ಇಡೀ ದೇವಸ್ಥಾನನ ಸ್ವಚ್ಛೀಕರಣ ಕಾರ್ಯಕ್ರಮ ಆಗಿದೆ ಶುರುವಾಯಿತು ಇಪ್ಪತ್ತ್ಮೂರು ನಮ್ಮದೊಂದು ಕಾರ್ಯಕ್ರಮ ಶುರುವಾಗುತ್ತೆ ಬ್ರಹ್ಮೋತ್ಸವದ್ದು ಈ ಬ್ರಹ್ಮೋತ್ಸವ ಚೆನ್ನಾಗಾಗಲಿ ಅಂತ ಅನ್ನಿಸ್ಕೋಸ್ಕರ ಒಂದು ಮಡಿಕೆಯಲ್ಲಿ ಗಿಡ ಬೀಜ ನೆಡುವಂಥ ಒಂದು ಕಾರ್ಯಕ್ರಮ ಆಗಿದೆ ಭಾರಿ ಶಾಸ್ತ್ರೋತ್ಸವ ನಡೆಸುವಂಥ ಕಾರ್ಯಕ್ರಮ ಎರಡನೇದು ಇಪ್ಪತ್ನಾಲ್ಕನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲಿನ ನಮ್ಮ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ದೇವರಿಗೆ ವಸ್ತ್ರ ಸಮರ್ಪಣೆ ಅಂತ ಮಾಡ್ತಾರೆ ವಸ್ತ್ರ ಸಮರ್ಪಣೆ ಮಾಡಿದ ಮೇಲೆ ಬ್ರಹ್ಮೋತ್ಸವ ಶುರುವಾಗುತ್ತೆ ಅವತ್ತೇ ಧ್ವಜಾರೋಹಣ ಕಾರ್ಯಕ್ರಮನೂ ಇರುತ್ತೆ ಸೊ ಬ್ರಹ್ಮೋತ್ಸವದ ತಯಾರಿ ಮತ್ತು ಬ್ರಹ್ಮೋತ್ಸವದ ಬಗ್ಗೆ ಎಲ್ಲ ಇದನ್ನು ಡೀಟೇಲ್ಡ್ ನಿಮಗೆ ಒಂದು ಇನ್ವಿಟೇಷನ್ನು ತಪ್ಪಿಸ್ತೀವಿ ಬ್ರಹ್ಮೋತ್ಸವದಲ್ಲಿ ಏನೇನೇನೇನು ನಾವು ಮಾಡಿರುವಂಥ ಒಂದು ಇದಕ್ಕೋಸ್ಕರ ಕರೆದಿರೋದು ಪಿ ಆರ್ ನಾಯ್ಡು ಅವರು ಮತ್ತು ನಮ್ಮ ಹೊಸ ಬೋರ್ಡ್ ಚಾರ್ಜ್ ತಗೊಂಡ್ಮೇಲೆ ಮೇಲೆ ಇದು ಮೊದಲನೇ ಬ್ರಹ್ಮೋತ್ಸವ ಮಾಡ್ತಾ ಇರೋದು ಒಂದು ಸತಿ ಬ್ರಹ್ಮೋತ್ಸವ ಆದಮೇಲೆ ನಮ್ಮ ಬೋರ್ಡು ಫಾರ್ಮ್ ಆಯಿತು ಪಿ ಆರ್ ನಾಯ್ಡು ಅವರು ಮತ್ತು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಮೊದಲನೇ ಬಾರಿಗೆ ಯಾವುದೇ ರೀತಿ ಸಣ್ಣ ಒಂದು ತೊಂದರೆ ಕೂಡ ಆಗದೆ ಜನಕ್ಕೆ ದರ್ಶನದಿಂದ ಹಿಡಿದು ಅವ್ರ ಸವಲತ್ತು ಮತ್ತು ಅವ್ರ ಸೌಕರ್ಯಕ್ಕೆ ಅವ್ರ ಟ್ರಾವೆಲ್ ಅವರ ಊಟದ ವ್ಯವಸ್ಥೆ ನಿಮಗೆ ಎಲ್ಲ ರೀತಿ ಕಂಫರ್ಟ್ ಇರಬೇಕು ಮತ್ತು ಯಾರಿಗೂ ತೊಂದರೆ ಆಗದ ರೀತಿ ನಡೆಸಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಮ್ಮ ಬೋರ್ಡು ನಿರ್ಣಯ ತೊಗೊಂತು ಆ ನಿರ್ಣಯದ ಪೈಕಿ ಪ್ರೊಸೀಡಿಂಗ್ಸು ಮಾಡಿದ್ದೀವಿ ನಮ್ಮ ಹೊಸ ಇಒನು ಬಂದವರೇ ಈಗ ತಿರುಮಲಕ್ಕೆ ಅನಿಲ್ ಸಿಂಧಾರ್ ಅಂತ ಹಿಂದೆ ಇಒ ಆಗಿದ್ರು ಅವರು ಮೂರು ವರ್ಷ ಆಗಿದ್ರು ಈಗ ಎರಡನೇ ಸತಿ ಮಧ್ಯ ಒಂದು ಹತ್ತು ದಿವಸ ಇನ್ನೊಂದು ಸತಿ ಆಗಿದ್ರು ಅಂದರೆ ಮೂರನೇ ಸತಿ ಲೆಕ್ಕ ಅವರಿಗೆ ಅನುಭವನೂ ಇದೆ ಮತ್ತೆ ಇದನ್ನು ನಡೆಸಿರೋಂಥ ಒಂದು ಒಳ್ಳೆ ಚ ಚಾತು ಚಂದ್ರಗಳನ್ನು ಇದೆ ಮತ್ತು ಒಳ್ಳೆ ಪಾಸಿಟಿವ್ ಮೈಂಡ್ ಸೆಟ್ಟಲ್ಲಿರುವಂಥ ಬೋರ್ಡ್ ಇರೋದ್ರಿಂದ ಎಲ್ಲನೂ ಚೆನ್ನಾಗುವಂಥ ಒಂದು ನಿಟ್ಟಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಮೊದಲನೇ ಮೊದಲಿಗೆ ದರ್ಶನದ ಬಗ್ಗೆ ಎಲ್ರೂ ದರ್ಶನ ಹೆಂಗಾಗತ್ತೆ ಏನ್ ಮಾಡ್ತಾರೆ ಅಂತ ನಮ್ ನಮಗೆ ಈಗಾಗಲೇ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಟಿಕೆಟ್ ಟೋಕನ್ ನಾವು ಇಶ್ಯೂ ಮಾಡಿದ್ದೀವಿ ಪ್ರತಿ ದಿವಸ ಒಂದು ಲಕ್ಷ ಹದಿನಾರು ಹದಿನಾರು ಸಾವಿರ ಟೋಕನ್ ಇಶ್ಯೂ ಮಾಡ್ತೀವಿ ಜೊತೆಗೆ ಇಪ್ಪತ್ತೈದು ಸಾವಿರ ಎಸ್ ಸಿ ಡಿ ಟೋಕನ್ ಇಶ್ಯೂ ಮಾಡ್ತೀವಿ ಯಾವುದೇ ರೀತಿ ವಿ ಐ ಪಿ ದರ್ಶನ ಇರೋಲ್ಲ ಯಾವುದೇ ರೀತಿ ಬ್ರೇಕ್ ದರ್ಶನ ಇರಲ್ಲ ಅದು ಎಲ್ಲ ಸಾರ್ವಜನಿಕರಿಗೆ ತಿಳಿಸೋದೇನಂದ್ರೆ ಎಲ್ಲರೂ ಬ್ರೇಕ್ ದರ್ಶನ ಇದೆ ಅಥವಾ ಇನ್ಯಾರನೋ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಬಂದ್ಬಿಡ್ಬೋದು ಅದೊಂದು ಪಾಲಿಸಿ ನಿಂತು ಹೋಗ್ಬಿಡಿದ್ಬಿಡ್ರಿ ಇವಾಗ ತಿರುಪತಿಯಲ್ಲಿ ನಿಮಗೆಲ್ರಿಗೂ ಗೊತ್ತಿರೋಂಗೆ ಈ ವರ್ಷದಿಂದ ಯಾವುದೇ ರೀತಿ ಮಾಲ್ ಪ್ರಾಕ್ಟೀಸ್ ಆಗಲಿ ಬ್ಲ್ಯಾಕ್ ಮಾರ್ಕೆಟ್ ಆಗಲಿ ಯಾವುದು ಇಲ್ವೇ ಇಲ್ಲ ಯಾವುದೋ ಟೂರಿಸಮಿಂದ ತೊಗೊಳೋದು ಇಲ್ವೇ ಇಲ್ಲ ಹಂಗಾಗಿ ಭಕ್ತಾದಿಗಳು ಎಲ್ಲೂ ಮೋಸ ಹೋಗದೆ ಇದು ನಮ್ಮ ಒಂದು ಲಕ್ಷ ಹದಿನಾರು ಸಾವಿರ ಟಿಕೆಟ್ ಏನು ಕೊಡ್ತೀವಿ ಆ ಟಿಕೆಟ್ ಆನ್ಲೈನಲ್ಲೇ ಕೊಡ್ತೀವಿ ಆಫ್ಲೈನಲ್ಲಿ ಇಪ್ಪತ್ತೈದು ಸಾವಿರ ಟಿಕೆಟು ಎಸ್ ಸಿಇಡಿದು ಎವ್ರಿ ಡೇ ಕೊಡ್ತೀವಿ ಹತ್ತು ದಿವಸ ನಡೆಯುವಂಥ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಲಕ್ಷಾಂತರ ಜನರಲ್ಲಿ ಬರ್ತಾರೆ ಸುಮಾರು ಜನ ನಮ್ಮ ವಾಹನ ಸೇವೆ ನೋಡೋದಕ್ಕೆ ಬರ್ತಾರೆ ಪ್ರಮುಖ ದಿನಗಳು ಒಂದು ನಾಲ್ಕು ದಿನ ಇರ್ತದೆ ಆ ನಾಲ್ಕು ದಿನ ಡೇಟು ಇಪ್ಪತ್ನಾಲ್ಕನೇ ತಾರೀಕು ಚಾರವಾಣಾ ಇರುತ್ತೆ ಗರುಡ ವಾಹನ ಅಂತ ಅತಿ ದೊಡ್ಡ ಸಂಖ್ಯೆಯಲ್ಲಿ ಜನ ಬರುವಂಥ ದಿವಸ ಅದು ಇಪ್ಪತ್ತೆಂಟನೇ ತಾರೀಕು ಇರುತ್ತೆ ನಮ್ಮ ರಥೋತ್ಸವ ಇರುತ್ತೆ ಅದು ಇಪ್ಪತ್ತೊಂಬತ್ತನೇ ತಾರೀಕು ಇರುತ್ತೆ ರಥೋತ್ಸವ ಅಂತ ಇರುತ್ತೆ ಅದು ಒಂದನೇ ತಾರೀಕು ಇರುತ್ತೆ ಚಕ್ರಸ್ನಾನಮ ಅಂತ ಎರಡನೇ ತಾರೀಕು ಇರುತ್ತೆ ಅದು ಕೊನೆಯ ದಿವಸ ಇರುತ್ತೆ ಇಷ್ಟು ದಿವಸಕ್ಕೆ ವಿ ಎ ಪಿ ಬ್ರೇಕ್ ದರ್ಶನ ಇರೋಲ್ಲ ವಿ ಎ ಪಿ ಬ್ರೇಕ್ ದರ್ಶನ ಬದಲು ಪ್ರೋಟೋಕಾಲ್ ದರ್ಶನ ಅಂತ ಯಾರು ಡಿಗ್ನಿಟೀಸು ಅಂದರೆ ಹೈಲಿ ಡಿರುವಂಥ ಡಿಗ್ನಿಟ್ರೀಸ್ ನಾಟ್ ಕ್ಯಾಬಿನೆಟ್ ಮಿನಿಸ್ಟರ್ಸು ಜಡ್ಜಸ್ಸು ಈ ಥರ ಬರೋರು ಸೆಲ್ಫ್ ಬರೋರಿಗೆ ಮಾತ್ರ ಬೆಳಗಿನ ಜಾವ ಒನ್ ಅವರ್ ಅವ್ರಿಗೆ ನಾವು ದರ್ಶನ ಮಾಡಿಸ್ತೀವಿ ಅಷ್ಟು ಬೇರೆ ಯಾವುದೂ ತಕ್ಷಣ ಇರೋಲ್ಲ ಯಾವುದು ಸೇವೆಗಳು ಇರಲ್ಲ ಇದನ್ನು ಒಂದು ಇದು ಮಾಡ್ತಾಯಿದ್ದೀವಿ ಮತ್ತು ಇವೋ ನಮ್ಮ ಬೋರ್ಡ್ನ ಚೇರ್ಮನ್ ಮತ್ತು ನಮ್ಮ ಬೋರ್ಡ್ ಕಮಿಟೀಸ್ ಎಲ್ಲರೂ ಸೇರಿ ಒಂದು ಮೈನ್ಯೂಟ್ ಟು ಮೈನ್ಯೂಟ್ ಪ್ಲ್ಯಾನಿಂಗು ಆಲ್ರೆಡಿ ಅಡ್ಮಿನಿಸ್ಟ್ರೇಷನ್ಸು ಮತ್ತು ಅಲ್ಲಿನ ಲೋಕಲ್ ಡಿಪಾರ್ಟ್ಮೆಂಟು ಎಲ್ಲ ಸೇರಿ ಕುತ್ಕೊಂಡು ಮಾಡಿದ್ದೀವಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ನು ಪೂರ್ತಿ ಸಂ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ಸಹಕಾರ ಮಾಡಿ ಅಲ್ಲಿ ಎಷ್ಟು ಜನ ಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ಎಷ್ಟು ಬೇಕೋ ನಮಗೆ ಅಲ್ಲಿನ ಸ್ಟೌಫ್ಸ್ ಎಷ್ಟು ಬೇಕು ವಾಲಂಟಿಯರ್ಸ್ ಎಷ್ಟು ಜನ ತೊಗೊಳ್ಬೇಕು ನಮಗೆ ವಾಲಂಟಿಯರ್ಸೇ ಹತ್ತು ಸಾವಿರಕ್ಕೂ ಜಾಸ್ತಿ ಜನ ಬಂದಿದ್ದಾರೆ ಆಲ್ರೆಡಿ ಸೊ ವಾಲಂಟಿಯರ್ಸ್ ಕೆಲಸ ಮಾಡ್ತಾರೆ ಅದ್ರ ಜೊತೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಮಾಡಿದ್ದೀವಿ ಆಲ್ರೆಡಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು ಹತ್ತು ಕೋಟಿಗೂ ಜಾಸ್ತಿ ಕೆಲಸನ ಐದು ಗಂಟೆಗೆ ಶುರು ಮಾಡಿ ಕಂಪ್ಲೀಟ್ ಮಾಡಿದ್ವಿ ಅದರಲ್ಲಿ ಆಗಲಿ ಲಾಸ್ಟ್ ಟೈಮ್ ಅದೇ ಇಡೀ ಇತಿಹಾಸದಲ್ಲೇ ಆಗದೆ ಇರೋಂಥ ಒಂದು ಘಟನೆ ತೆರಿಗೆ ಮರ್ಕಳಿಸ್ಬಾರ್ದು ಅಂತ ಅದು ಎಲ್ಲ ಪ್ಯಾರಾಮೀಟರ್ಸ್ಗೂ ತೊಗೊಂಡಿದ್ದೀವಿ ಅಲ್ಲಿ ನಮಗೆ ಪ್ರತಿ ದಿವಸ ಅರವತ್ತರಿಂದ ಎಪ್ಪತ್ತು ಲಕ್ಷ ಅಷ್ಟು ರೂಮ್ ಡೆಕೋರೇಷನ್ ಆಗುತ್ತೆ ಎಲ್ಲನೂ ನಮಗೆ ಡೊನೇಷನ್ ರೂಪದಲ್ಲೇ ಬರುತ್ತೆ ಅರವತ್ತು ಟನ್ನು ಹೂವು ನಮಗೆ ಯೂಸ್ ಮಾಡ್ತೀವಿ ಅಲ್ಲಿ ಸಿಕ್ಕಾಪಟ್ಟೆ ಹೂವು ಡೆಕೋರೇಷನ್ ಇರುತ್ತೆ ಮತ್ತು ಎಲೆಕ್ಟ್ರಿಕಲ್ ಡೆಕೋರೇಷನ್ ಲೈಟಿಂಗ್ ಅಲ್ಲಿ ಡೆಕೋರೇಷನ್ ಮಾಡ್ತೀವಿ ಇದ್ರ ಮೇಲೆ ಅಡಿಷ್ನಲ್ ಸ್ಟಾಫು ಒಂಬತ್ತು ದಿವಸಕ್ಕೆ ಏನು ಬೇಕು ಎಲ್ಲರೂ ಎಂಪ್ಲಾಯ್ ಮಾಡಿದ್ದೀವಿ ಮೂರುವರೆ ಸಾವಿರ ರೂಮ್ ಇರುತ್ತೆ ಮೂರುವರೆ ಸಾವಿರ ರೂಮ್ಸ್ನ ನಾವು ತಗೊಂಡಿದ್ದೀವಿ ಅಪ್ರಾಕ್ಸಿಮೇಟ್ಲಿ ಎವ್ರಿ ಡೇ ಅಲ್ಲಿ ಆಫ್ಲೈನಲ್ಲಿ ಮೂರುವರೆ ಸಾವಿರವರೆಗೂ ನಾವು ಕೊಡ್ತೀವಿ ನಮ್ಮಲ್ಲಿ ಇರೋದಕ್ಕೆ ವ್ಯವಸ್ಥೆ ಇರೋದು ಮೂವತ್ತೈದು ಸಾವಿರ ಜನಕ್ಕೆ ಮಾತ್ರ ಈ ಬ್ರಹ್ಮೋತ್ಸವ ಟೈಮಲ್ಲಿ ಎವ್ರಿ ಡೇ ನನ್ನ ಪ್ರಕಾರ ನಮ್ಮ ಹಳೆಯ ರೆಕಾರ್ಡ್ ಪ್ರಕಾರ ಮೂರು ಲಕ್ಷ ಜನ ಎವ್ರಿ ಡೇ ಬರ್ತಾರೆ ಮೂರು ಲಕ್ಷದ್ದು ಪ್ಲಸ್ ಅಲ್ಲಿರೋರು ಎಲ್ಲ ಸೇರಿದ್ರೆ ನಾಲ್ಕು ಲಕ್ಷ ಜನ ಪ್ರತಿ ದಿವಸ ಬೆಟ್ಟದ ಮೇಲೆ ಇರ್ತಾರೆ ಸೊ ಹಂಗಾಗಿ ಬೆಟ್ಟದ ಮೇಲೆ ಕಡಿಮೆ ಜನ ಇರಿ ಅನ್ನೋದನ್ನು ಒಂದು ಕಿವಿ ಮಾತು ಹೇಳ್ತಾ ಎಲ್ರಿಗೂ ಯಾರು ಭಕ್ತಾದಿಗಳು ಬರ್ತಾ ಬೆಟ್ಟದ್ದು ಕೆಳಗಡೆ ಸಿಕ್ಕಾಪಟ್ಟೆ ರೂಮ್ಸ್ ಫೆಸಿಲಿಟಿಗೆ ಮತ್ತು ಮೂರ್ ಮೂರು ಸಾವಿರ ರೂಮ್ಸ್ನ ಆಫ್ಲೈನಲ್ಲಿ ನಾವು ಕೊಡ್ತೀವಿ ಬಂದು ಗೊತ್ತಾದಿಗಳಿಗೆ ಅದು ಟ್ವೆಂಟಿ ಫೋರ್ ಅವರ್ಸ್ ಇರೋಲ್ಲ ಅವರ್ಸ್ ಅವರ್ಸ್ಗೆ ಕೊಡ್ತೀವಿ ಆದಷ್ಟು ಅಂದರೆ ಬೇಗ ಇನ್ನೊಬ್ಬರಿಗೆ ಸಿಗಲಿ ಅನ್ನೋ ಒಂದು ನಿಟ್ಟಲ್ಲಿ ಆಮೇಲೆ ಎಲ್ ಇ ಡಿ ಸ್ಕ್ರೀನ್ಸು ಮೂವತ್ತಾರು ಕಡೆ ನಾವು ಭಾರಿ ವ್ಯಾಪಕವಾಗಿ ಎಲ್ ಇ ಡಿ ಸ್ಕ್ರೀನ್ಸ್ನ ಹಾಕ್ತಿದೀವಿ ಎಲ್ಲೋ ಅವರಿಗೆ ನಾವು ದೇವರನ್ನ ನೋಡಿಲ್ಲ ಅಥವಾ ಪ್ರಮೋದ್ ಸ್ವಾಮಿ ವಿಷಯ ಗೊತ್ತಾಗ್ತಾ ಇಲ್ಲ ಅನ್ನೋದು ಗೊತ್ತಾಗದೆ ಅಂದ್ರೆ ಆ ಇದು ಮರುಕಳಿಸಬಾರ್ದು ಅನ್ನೋದಕ್ಕೋಸ್ಕರ ಎಲ್ರೂ ಕಣ್ತುಂಬ ದೇವರನ್ನ ನೋಡುವಂತ ವ್ಯವಸ್ಥೆನ ಎಲ್ರಿಗೂ ಮಾಡಿದ್ದೀವಿ ಪ್ರೋಟೋಕಾಲ್ ದರ್ಶನಕ್ಕೆ ಏನು ಬೇಕು ಅವ್ರಿಗೂ ಎಲ್ ಇ ಡಿ ಸ್ಕ್ರೀನ್ಸು ಅದು ಅಕಸ್ಮಾತ್ ಇವಾಗ ಬಿ ಐ ಪಿ ಬ್ರೇಕಲ್ಲಿ ಬರ್ತಾ ಇದ್ದವರು ಅವ್ರಿಗೆ ಅಲ್ಲಿ ರಶಲ್ಲಿ ಹೋಗಕ್ಕಾಗಲ್ಲ ಅಂತಂದರೆ ಅವ್ರಿಗೆ ಒಂದು ಸಪ್ರೇಟ್ ಎನ್ಕೌಂಟರ್ ಮಾಡಿ ಅಂದರೆ ಎನ್ಕ್ಲೋಜರ್ ಮಾಡಿ ಅದರ ಪ್ರಕಾರ ಅವ್ರಿಗೊಂದು ಎಲ್ ಇ ಡಿ ಸ್ಕ್ರೀನ್ ಹಾಕಿರ್ತೀವಿ ಎಲ್ಲ ಮುಖ್ಯ ನಮ್ಮ ತಿರುಪತಿ ದೇವಸ್ಥಾನ ಅಂದರೆ ಪ್ರಸಾದ ಸೊ ಪ್ರಸಾದ ಯಥೇಚ್ಛವಾಗಿ ಎಲ್ರಿಗೂ ಸಿಗೋಂಗೆ ಯಾವತ್ತೂ ಅಲ್ಲಿ ಅಂದರೆ ಈಗ ಕೊರತೆ ಆಗದೆ ರೀತಿ ಪ್ರತಿ ದಿವಸಕ್ಕೆ ಎಂಟ್ ಎಂಟು ಲಕ್ಷ ಲಡ್ಡುಗಳ್ನ ಸ್ಟಾಕ್ ಇಟ್ಟಿದ್ದೀವಿ ಸೊ ಅಂದರೆ ಸ್ಟಾಕ್ ಮಾಡೋವಂಥ ಒಂದು ರಿಟರ್ ಕೆಲಸ ಮಾಡ್ತಾ ಇದ್ದೀವಿ ಸೊ ಯಾರಿಗೂ ಲಡ್ಡು ಪ್ರಸಾದ ಅಥವಾ ಈಗ ದರ್ಶನವೇ ಆಗಿಲ್ಲ ಪ್ರಸಾದನ ಸಿಕ್ಕಿಲ್ಲ ಅಂತ ಆಗಬಾರ್ದು ಸೊ ಹಂಗಾಗಿ ಪ್ರಸಾದವೂ ಸಿಗುವಂತ ಒಂದು ವ್ಯವಸ್ಥೆ ಮಾಡಿದ್ದೀವಿ ಹೆಲ್ಪ್ ಡೆಸ್ಕ್ಸು ಕೆಳಗಡೆ ತಿರುಪತಿಯಿಂದ ಮೇಲ್ಗಡೆ ತಿರುಪತಿಯವರು ತಿರುಮಲದವರೆಗೂ ನಮಗೆ ಹೆಲ್ಪ್ ಡೆಸ್ಕ್ ಇಟ್ಟಿದ್ದೀವಿ ಎಲ್ಲ ಕಡೆ ಒಂದು ವ್ಯಾಪಕವಾಗಿ ನಲವತ್ತು ಹೆಲ್ಪ್ ಡೆಸ್ಕ್ ಇರುತ್ತೆ ಎಲ್ಲ ರೀತಿ ಮಾಹಿತಿ ಅಕಸ್ಮಾತ್ ಜನ ಕಳದೋದ್ರೆ ಮಂತ್ರಿ ಜನ ಕೂಡ ಆ ಹೆಲ್ಪ್ ಡೆಸ್ಕ್ ನ ಯೂಸ್ ಮಾಡುವಂತ ವ್ಯವಸ್ಥೆ ಮಾಡಬಹುದು ಈ ಬ್ರಹ್ಮೋತ್ಸವ ನಡೆಯುವಂತ ಮಾಡುವೀದಿ ಅಂತ ಏನಂತೀವಿ ದೇವಸ್ಥಾನ ಸುತ್ತ ಸುತ್ತಲ್ಲ ಎಲ್ಲ ವಾಹನಗಳು ಅದ್ದು ಒಂದು ಟ್ರೈಲು ಮಾಡಿದೀವಿ ಯಾವ ವಾಹನ ಅಂದ್ರೆ ಎಲ್ಲಾ ವಾಹನ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ಅದು ಒಂದು ಭಾಗ ಆದ್ರೆ ಎರಡನೇ ಭಾಗ ಆ ಮಾಡು ಬೀದಿಯಲ್ಲಿ ಗ್ಯಾಲರಿ ಮಾಡ್ತೀವಿ ಆ ಗ್ಯಾಲರಿಯಲ್ಲಿ ಹದಿನಾಲ್ಕು ಅಷ್ಟು ಊಟ ನಿತ್ಯ ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾರಿಗೂ ಹೊಟ್ಟೆ ಹಸುಕೊಂಡು ದೇವ್ರನ್ನ ನೋಡುವಂತ ಅಗತ್ಯತೆ ಇಲ್ಲದೆ ನಿಮಗೆ ದಿನನಿತ್ಯ ಊಟ ಬಿಸ್ಕೆಟು ಹಾಲು ನೀರು ಪ್ಲಾಸ್ಟಿಕ್ ಬಾಟಲ್ ನೀರನ್ನ ಕೊಡ್ತಾ ಇದ್ದೀವಿ ಯಾಕಂದರೆ ಅಲ್ಲಿ ಬೇರೆ ಇದು ಸಿಸ್ಟಮ್ ಇಲ್ಲ ಹಂಗಾಗಿ ಅಲ್ಲೇ ಅರ್ಧ ಲೀಟರ್ ಬಾಟಲ್ ನೀರು ಕೊಡ್ತೀವಿ ಎಲ್ರಿಗೂ ಮತ್ತು ಅನ್ನಪ್ರಸಾದಂ ಕೌಂಟ್ರು ಬೆಳಗ್ಗೆ ಎಂಟು ಗಂಟೆಗೆ ಓಪನ್ ಆದರೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಇರುತ್ತೆ ಯಾವುದೇ ಭಕ್ತಾದಿಗಳಿಗೂ ಯಾವುದೇ ರೀತಿ ತೊಂದರೆ ಆಗದೆ ಕ್ಯೂ ಸಿಸ್ಟಮೂ ಚೆನ್ನಾಗಿರುತ್ತೆ ಸೊ ನಮಗೆ ಯಾವುದೂ ಅಲ್ಲಿ ಊಟದ ವ್ಯವಸ್ಥೆಯಲ್ಲಿ ತೊಂದರೆ ಇರೋಲ್ಲ ಮತ್ತು ಅತ್ಯಂತ ಇಂಪಾರ್ಟೆಂಟು ಟಾಯ್ಲೆಟ್ ನಾನು ಯಾವಾಗಲೂ ಹೇಳ್ತೀನಿ ಟಾಯ್ಲೆಟ್ ಫೆಸಿಲಿಟಿ ನಮ್ಮ ತಿರುಪತಿಯಲ್ಲಿ ನೀವು ಬರೇ ಕಾಲೆಲ್ಲ ಆರಾಮಾಗಿ ಹೋಗಿ ಬರ್ಬೋದು ಎಲ್ಲನೂ ಆಗಲಿ ನಾನು ಅದನ್ನು ಪ್ರತಿ ಸತ್ತಿನ ನಾನು ಯೂಸ್ ಮಾಡ್ತೀನಿ ಪಬ್ಲಿಕ್ ಟಾಯ್ಲೆಟ್ಸ್ ಪಬ್ಲಿಕ್ ಟಾಯ್ಲೆಟ್ಸ್ ಹಿಂಗೂ ಇರ್ಬೋದಾ ಅನ್ನೋದು ತಿರುಪತಿ ಉದಾಹರಣೆ ಹಂಗಾಗಿ ಟಾಯ್ಲೆಟ್ ಫೆಸಿಲಿಟಿ ಒನ್ ಆಫ್ ದಿ ಬೆಸ್ಟ್ ಫೆಸಿಲಿಟಿ ಜನಕ್ಕೆ ಆಗಲ್ಲ ಮತ್ತು ಸಾರ್ವಜನಿಕವಾಗಿ ಯಾರು ಬೇಕಾದ್ರೂ ಯೂಸ್ ಮಾಡೋಂಥ ಟಾಯ್ಲೆಟ್ ಫೆಸಿಲಿಟಿ ಏನೋ ನಿಮಗೆ ಇನ್ಫೆಕ್ಷನ್ ಆಗಿಬಿಡುತ್ತೆ ಇದೆ ವಾಸನೆ ಬರುತ್ತೆ ಇಲ್ಲ ಎವ್ರಿ ಫೈವ್ ಮಿನಿಟ್ಸ್ ಟು ಟೆನ್ ಮಿನಿಟ್ಸ್ ನಮ್ಮ ಸ್ಟಾಫ್ ಇರ್ತಾರೆ ರೌಂಡ್ ದಿ ಕ್ಲಾಕ್ ಕ್ಲೀನ್ ಮಾಡ್ತೀವಿ ಅದು ಬ್ರಹ್ಮೋತ್ಸವದಲ್ಲಿ ಮಾತ್ರ ಅಲ್ಲ ಟ್ವೆಂಟಿ ಫೋರ್ ಅವರ್ಸ್ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮಾಡ್ತಾ ಇರ್ತೀವಿ ಬ್ರಹ್ಮೋತ್ಸವ ಸ್ಪೆಷಲ್ಲಾಗಿ ಮಾಡ್ತೀವಿ ಹಂಗಾಗಿ ಅದು ಅದರಲ್ಲೂ ಫೆಸಿಲಿಟಿ ಬರುತ್ತೆ ಮತ್ತೆ ದೊಡ್ಡ ಚಾಲೆಂಜ್ ಇರೋದು ನಮಗೆ ಪಾರ್ಕಿಂಗ್ ಫೆಸಿಲಿಟಿ ದೇವಸ್ಥಾನದಲ್ಲಿ ಲಕ್ಷಾಂತರ ಜನ ಬರ್ತಾರೆ ಪಾರ್ಕಿಂಗ್ ಇಲ್ಲ ಅಂತ ಅದಕ್ಕೇನು ಮಾಡಿದೀವಿ ತಿರುಪತಿ ಕೆಳಗಡೆ ನಮ್ಮ ಅಲ್ಪೇರಿ ಟೋಲ್ ಹತ್ರನೇ ನಾವೊಂದು ನಾಲ್ಕು ಸಾವಿರ ವೆಹಿಕಲ್ಸ್ಗೆ ಪಾರ್ಕಿಂಗ್ ಮಾಡೋ ಫೆಸಿಲಿಟಿ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೀವಿ ನಾಲ್ಕು ಸಾವಿರ ಫೋರ್ ವೀಲರ್ಸ್ ಇರ್ಬೋದು ನಾ ಐದು ಸಾವಿರ ಅಷ್ಟು ಅಂದರೆ ಎರಡು ಸಾವಿರದಿಂದ ನಾಲ್ಕು ಸಾವಿರ ಅಷ್ಟು ಟೂ ವೀಲರ್ಸು ಇಡ್ಬೋದು ಸೊ ಅಲ್ಲಿ ಬಿಟ್ಟು ಬೆಟ್ಟದ ಮೇಲೆ ಹೋಗೋಕ್ಕೆ ಬಸ್ ಫೆಸಿಲಿಟಿ ಎವ್ರಿ ಅವರ್ ನಮಗೆ ಬಸ್ ಫೆಸಿಲಿಟಿ ಇರುತ್ತೆ ನಮಗೆ ಸಾಧಾರಣವಾಗಿ ಬಸ್ ಫೆಸಿಲಿಟಿ ಸಾವಿರದ ಒಂಬೈನೂರು ಟ್ರಿಪ್ ಮಾಡ್ತಾರೆ ಸಾಧಾರಣವಾಗಿ ಮೂರು ಸಾವಿರದ ಇನ್ನೂರು ಟ್ರಿಪ್ ಮಾಡೋ ಫೆಸಿಲಿಟಿ ಮಾಡಿದ್ದೀವಿ ಅಲ್ಲಿನ ಎ ಪಿ ಎಸ್ ಆರ್ ಟಿ ಸಿ ಅವರ ಅವ್ರದ್ದು ಅಂದರೆ ಸಿಬ್ಬಂದಿನ ಅಂದರೆ ಆ ಡಿಪಾರ್ಟ್ಮೆಂಟ್ನು ಮೀಟಿಂಗ್ ತೊಗೊಂಡಿದ್ದಾರೆ ನಮಗೆ ಇಒ ಮತ್ತೆ ಬಿ ಆರ್ ನಾಯ್ಡು ನಮ್ಮ ಚೇರ್ಮನ್ ಅವರು ಸೊ ಮೂರು ಸಾವಿರದ ಇನ್ನೂರು ಟ್ರಿಪ್ ಮಾಡೋವಂಥ ಒಂದು ಫೆಸಿಲಿಟಿ ಮಾಡಿದ್ದೀವಿ ಯಾರಿಗೂ ಅಂದರೆ ಬೆಟ್ಟದ ಮೇಲೆ ಹೋಗಿ ಬರೋದಕ್ಕೆ ಅನಾನುಕೂಲ ಆಗಿದೆ ನನಗೆಲ್ಲೋ ಆಗಲ್ಲ ಮತ್ತೆ ಟ್ವೆಂಟಿ ಫೋರ್ ಅವರ್ಸು ಬೆಟ್ಟ ನಡ್ಕೊಂಡು ಹೋಗೋಕ್ಕೆ ವ್ಯವಸ್ಥೆ ಮಾಡಿದ್ವಿ ಇತ್ತೀಚೆಗೆ ನಾವು ಅದನ್ನ ಸ್ಟಾಪ್ ಮಾಡಿದ್ವಿ ಬರೇ ಏಳು ಗಂಟೆಯಿಂದ ಎಂಟು ಗಂಟೆಗೆ ಸ್ಟಾಪ್ ಮಾಡ್ತಾ ಇದ್ವಿ ಈಗ ಇಪ್ಪತ್ನಾಲ್ಕು ಗಂಟೆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗೋಕ್ಕೆ ಒಂದು ವ್ಯವಸ್ಥೆ ಮಾಡಿದೀವಿ ಇಪ್ಪತ್ನಾಲ್ಕು ಗಂಟೆ ಜೊತೆಗೆ ಅಲ್ಲಿ ನಮ್ಮ ಅಂದ್ರೆ ಪ್ರಾಣಿಗಳದು ಅದೆಲ್ಲ ಪ್ರಾಬ್ಲಮ್ ಇರೋದರಿಂದ ಎವ್ರಿ ನೂರು ಸ್ಟೆಪ್ಗೆ ಇಬ್ಬರಿಬ್ರು ಫಾರೆಸ್ಟ್ ಆಫೀಸರು ಮತ್ತು ಒಬ್ಬ ಪೊಲೀಸ್ ಮ್ಯಾನು ಮತ್ತು ಇನ್ನೊಬ್ರು ನಮ್ಮ ಸೇವ ಏನಂತಾರೆ ಶ್ರೀವಾರಿ ಸೇವಕರನ್ನ ನಿಯೋಜನೆ ಮಾಡ್ತೀವಿ ನಿಯೋಜನೆ ಮಾಡಿದ್ದೀವಿ ಸೊ ಯಾವುದೇ ರೀತಿ ತೊಂದರೆ ಆಗದೇ ರೀತಿ ನಡ್ ನಡ್ಕೊಂಡು ಹೋಗೋರ್ಗೂ ಕೂಡ ವ್ಯವಸ್ಥೆ ಮಾಡಿದ್ದೀವಿ ಆ ನಡ್ಕೊಂಡು ಹೋಗೋ ನಿಟ್ಟಲ್ಲೂ ಕೂಡ ನಿಮಗೆ ನೀರು ಗ್ಲೂಕೋಸು ಡಾಕ್ಟರ್ ಫೆಸಿಲಿಟಿ ಮತ್ತು ಆ್ಯಂಬುಲೆನ್ಸು ಇಷ್ಟು ಫೆಸಿಲಿಟಿ ಇದೆ ಜನಕ್ಕೆ ತುಂಬ ಜನಕ್ಕೆ ನಡಿಬೇಕು ಅಂತ ಆಸೆ ಕೆಲವು ಟೈಮು ಅಲ್ಲ ಅವ್ರ ಪಾಪ ನಡೆಯೋಕ್ಕಾಗಲ್ಲ ಶುಗರ್ ಡೌನ್ ಆಗುತ್ತೆ ಇನ್ನೇನೋ ಒಂದು ಅದಕ್ಕೆ ಏನೇನು ಬೇಕು ವ್ಯವಸ್ಥೆ ಅದನ್ನು ಮಾಡಿದ್ದೀವಿ ಮತ್ತು ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸು ಅಲ್ಲಿನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸು ಮಾಡಿದ್ದೀವಿ ಎಲ್ಲದಕ್ಕಿಂತ ಪ್ರಮುಖವಾದ ಆಕರ್ಷಣೆ ಏನು ಅಂತಂದರೆ ಇಪ್ಪತ್ತು ಸ್ಟೇಟಿಂದ ಮುನ್ನೂರ ಅರವತ್ತು ತಂಡಗಳು ಭಾಗವಹಿಸುತ್ತೆ ಕಲ್ಚರಲ್ ಅಲ್ಲಿ ಫಸ್ಟ್ ಟೈಮು ಅಂದರೆ ಒಂದು ನ್ಯಾಷನಲ್ ಈವೆಂಟ್ ಆಗೋ ಥರ ಇದೊಂದು ಈವೆಂಟ್ ಆಗ್ತಾ ಇದೆ ಯಾಕಂದರೆ ಎಲ್ಲ ರಾಜ್ಯಗಳು ಸಾಧಾರಣವಾಗಿ ಅಂದರೆ ಇದೊಂದು ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ರಾಜ್ಯಗಳೂ ಅದರಲ್ಲಿ ನಾವು ಅದನ್ನು ಡೌನ್ ಮಾಡಿ ಇಷ್ಟ ಆಗಿರೋದು ಸೊ ಈ ಮುನ್ನೂರೈವತ್ತು ತಂಡಗಳು ಪ್ರತಿನಿತ್ಯ ಅಲ್ಲಿ ಮಾಡುವೀಯಲ್ಲಿ ಅವರ ಒಂದು ಪ್ರದರ್ಶನ ಮಾಡ್ತಾರೆ ಮತ್ತು ಕಾಲೇಜ್ ಹುಡುಗರು ಮತ್ತು ಕಾಲೇಜ್ ಸ್ಕೂಲ್ ಹುಡುಗರನ್ನ ಅಂದರೆ ಈ ಎನ್ ಸಿ ಸಿ ಮತ್ತು ಸ್ಕೌಟ್ಸ್ ಅವರು ಕೂಡ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾರೆ ಇದರಲ್ಲಿ ಮತ್ತು ಮೆಡಿಕಲ್ ಗ್ರೌಂಡ್ಸ್ ಮೆಡಿಕಲ್ ಮೆಡಿಕಲ್ ಕಾಲೇಜ್ ಗ್ರೌಂಡಲ್ಲಿ ನಮಗೆ ಮೆಡಿಕಲ್ ಫೆಸಿಲಿಟಿ ಆಗಿ ಅಂದರೆ ಯಾವುದೇ ರೀತಿ ನಿಮ್ಮ ಹಾರ್ಟ್ ಅಟ್ಯಾಕಿಂದ ಹಿಡಿದು ಯಾವುದೇ ಸಣ್ಣ ಇದರಿಂದ ಹಿಡಿದು ದೊಡ್ಡ ಇದಾಗ ಇದಾಗೋವರೆಗೂ ಕಾಯಿಲೆ ಬರಬಾರ್ದು ಯಾರು ಪಾಪ ಯಾರು ತೊಂದರೆ ಆಗಬಾರ್ದು ಆದ್ರೂ ಕೂಡ ಅದರ ವ್ಯವಸ್ಥೆನ ಭಾರಿ ಕಟ್ನಿಟ್ಟಾಗಿ ಮಾಡಿದ್ದೀವಿ ರೌಂಡ್ ದಿ ಕ್ಲಾಕ್ ಎಂಟುನೂರು ಜನ ಡಾಕ್ಟರ್ಸು ಪ್ರೊಫೆಷನಲ್ ಡಾಕ್ಟರ್ಸ್ ಕೆಲಸ ಮಾಡ್ತಾರೆ ಮತ್ತು ಸ್ಟಾಫು ಸುಮಾರು ಜನ ಇದ್ದಾರೆ ಅದಕ್ಕೆ ಬೇಕಾಗಿರುವಂಥ ಒಂದು ಮೇಜರ್ ಫೆಸಿಲಿಟಿನೂ ಮಾಡಿದ್ದೀವಿ ಆರ್ ಟಿ ಸಿ ಬಸ್ಸಸ್ಸು ರೌಂಡ್ ದಿ ಕ್ಲಾಕು ವಿತ್ ಆ್ಯಂಬುಲೆನ್ಸ್ ಫೆಸಿಲಿಟಿ ನಾವು ಫುಲ್ ಮಾಡ್ತೀವಿ ನಮ್ಮ ಟಿ ಟಿ ಡಿ ಎರಡು ಸಾವಿರ ಜನ ಸೆಕ್ಯೂರಿಟಿ ವಿಜಿಲೆನ್ಸ್ ಮಾಡ್ತೀವಿ ನಾಲ್ಕು ಸಾವಿರದ ಏಳ್ನೂರು ಜನ ಪೊಲೀಸ್ ಅವ್ರನ್ನ ನಾವು ಯೋಜನೆ ಮಾಡಿದ್ದೀವಿ ಬರೀ ಬೆಟ್ಟದ ಬೆಟ್ಟದ ಕೆಳಗೆ ನಾನೂರೈವತ್ತು ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ ಇರ್ತಾರೆ ಟಿ ಟಿ ಅಲ್ಲೂ ನಮ್ಮ ಒಂದು ಐನೂರು ಜನ ಸಿಬ್ಬಂದಿ ವರ್ಗ ಇರುತ್ತೆ ಮೂರು ಸಾವಿರಕ್ಕೂ ಹೆಚ್ಚು ಸಿ ಸಿ ವಿ ಕ್ಯಾಮ್ರಾ ಅಳವಡಿಸ್ತಾ ಇದ್ದೀವಿ ಆಮೇಲೆ ಸ್ಯಾನಿಟರಿ ವರ್ಕರ್ಸು ಮತ್ತೆ ಹೆಣ್ಮಕ್ಕಳಿಗೆ ತೊಂದರೆ ಆಗದ ರೀತಿ ಸ್ಯಾನಿಟರಿ ಇದು ಬೇಕಾಗಿರುವಂಥ ಇದನ್ನು ಅಲ್ಲಿ ಫೆಸಿಲಿಟಿ ಎಲ್ಲ ಟಾಯ್ಲೆಟ್ಸ್ ಎಲ್ಲ ಮಾಡಿದ್ದೀವಿ ಮತ್ತೆ ಇಷ್ಟೂ ಹತ್ತು ದಿವಸದ ಕಾರ್ಯಕ್ರಮಕ್ಕೆ ನಿಯೋಜನೆ ಮಾಡುವಂಥ ಒಂದು ಕೆಲಸ ಆಗಿದೆ ಇದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಡೀ ಬೋರ್ಡ್ ಹತ್ತಿರದಿಂದ ನಾವೆಲ್ಲರೂ ಅದನ್ನಾದರೆ ವೀಕ್ಷಣೆ ಮಾಡೋದಕ್ಕೆ ಎಲ್ಲ ಬೋರ್ಡ್ ಮೆಂಬರ್ಸು ರೌಂಡ್ ದಿ ಕ್ಲಾಕ್ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಮತ್ತು ಎಲ್ಲ ಬೋರ್ಡ್ ಮೆಂಬರ್ಸು ಹೇಳಿದ್ದಾರೆ ಮತ್ತು ನನ್ನ ಪ್ರಕಾರ ಎಲ್ಲ ಬೋರ್ಡ್ ಮೆಂಬರ್ಸು ಅಲ್ಲಿ ಹತ್ತು ದಿವಸನೂ ಇರ್ತಾರೆ ಯಾವುದೇ ರೀತಿ ತೊಂದರೆ ಆಗುತ್ತೆ ಕರ್ನಾಟಕದಿಂದ ನಾನು ಮತ್ತು ದರ್ಶನ ಇದ್ದೀವಿ ಸೊ ಯಾರಿಗೆ ಏನೋ ತೊಂದರೆ ಆದ್ರೂ ಅಥವಾ ಏನೇ ಬೇಕಾದ್ರೂ ದರ್ಶನದೊಂದು ಮಾಡಕ್ ಆಗಲ್ಲ ಈ ಹತ್ತು ದಿವಸ ಹಂಗಾಗಿ ದರ್ಶನ ಬಿಟ್ಟು ಯಾವ್ದೇ ಈ ಏನೋ ತೊಂದರೆ ಆಯ್ತಾವ ಯಾರೋ ಸಿಕ್ ಎಮರ್ಜೆನ್ಸಿ ಇತ್ತು ಯಾರು ಕಂಡೋದ್ರು ಇದ್ರೆ ಇನ್ನೇನೋ ಆಯ್ತು ಹೆಚ್ಚು ಕಮ್ಮಿ ಇದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಸೊ ಅದರ ನಿಟ್ಟು ಕೆಲಸ ಮಾಡ್ತಾ ಇದು ಬ್ರಹ್ಮೋತ್ಸವಕ್ಕೆ ಸಂಬಂಧಪಟ್ಟಿದೆ ಒಂದು ವಿಷಯ ಹೇಳ್ಬೇಕಾಗಿರೋದಂದ್ರೆ ಮೊನ್ನೆ ಬೋರ್ಡ್ ಮೀಟಿಂಗಲ್ಲಿ ಹದಿನಾರನೇ ತಾರೀಕು ಬೆಳಗಾಂ ನಮಗೆ ಒಂದು ದೇವಸ್ಥಾನದ ಸ್ಯಾಂಕ್ಷನ್ ಆಯಿತು ಏಳು ಎಕರೆ ಅಲ್ಲಿನ ಬೆಳಗಾಂ ಬಾಲಾಜಿ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಬ್ಯೂಟಿಫುಲ್ ಜಾಗ ವಿಧಾನಸೌಧದ ಎದುರುಗಡೆ ಇರುವಂಥ ಜಾಗ ಏಳು ಎಕರೆ ಕೊಟ್ಟಿದ್ದಾರೆ ಅದಕ್ಕೆ ನಮ್ಮ ಶ್ರೀವಾಣಿ ಟ್ರಸ್ಟಿಂದ ನಾವು ಇಡೀ ದೇವಸ್ಥಾನ ಕನ್ಸ್ಟ್ರಕ್ಷನ್ನು ಪ್ಲಾನಿಂಗು ಎಲ್ಲಾನು ನಾವೇ ನಡೆಸ್ತೀವಿ ಅಂತ ಒಪ್ಕೊಂಡು ಬೋರ್ಡ್ ಅನುಮೋದನೆ ಕೊಟ್ಟಿದೆ ಅದು ಭಾರಿ ಸಂತಸ ತಂದಿರುವಂಥ ವಿಷಯ ಕರ್ನಾಟಕಕ್ಕೆ ಯಾಕಂದರೆ ಅಲ್ಲಿ ಕೊಲ್ಲಾಪುರ ದೇವಸ್ಥಾನ ಗೋವಾ ಮಹಾರಾಷ್ಟ್ರ ಹತ್ರ ಇರೋದ್ರಿಂದ ನಮಗೆ ಎಲ್ಲ ಅಲ್ಲಿನ ಭಕ್ತಾದಿಗಳಿಗೆ ಒಂದು ಅಂದರೆ ತಿರುಪತಿಗೆ ಬರೋಕ್ಕೆ ಜನಕ್ಕೆ ಅಂದರೆ ಯಾರು ಬೇಕಾದ್ರೂ ತಿರುಪತಿಗೆ ಬರ್ಬೋದು ತಿರುಪತಿಗೆ ಬರೋದು ಕಷ್ಟ ಅನ್ನೋದು ಎಲ್ಲರ ಜನದ ಬಾಯಲ್ಲಿ ಸಾಧಾರಣವಾಗಿ ಬಂದ್ಬಿಟ್ಟಿದೆ ಅದು ಕಷ್ಟ ಅಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಯಾವಾಗ ಬೇಕಾದ್ರೂ ಬರ್ಬೋದು ಅದು ಯಾವಾಗ ನಾನು ಹೇಳ್ತಾನೆ ಇರ್ತೀನಿ ಪ್ಲಾನಿಂಗ್ ಇಲ್ಲದೆ ಬಂದರೆ ಮಾತ್ರ ಕಷ್ಟ ಆ ಥರ ಭಕ್ತಾದಿಗಳು ಒಂದು ತಿರುಪತಿದು ಒಂದು ಅಂದ್ರೆ ಭಕ್ತಿ ಭಾವನೆ ತೋರಿಸೋದಕ್ಕೆ ಒಂದು ಜಾಗ ಬೇಕಾಗಿರುವಂತ ಒಂದು ಸ್ಥಳ ಆ ಕಡೆ ಒಂದು ಮಾಡಬೇಕು ಅಂತ ನಮ್ಮ ಬೋರ್ಡ್ ನಿರ್ಣಯ ಮಾಡಿದೆ ಇಡೀ ದೇವಸ್ಥಾನನ ನಮ್ಮ ಶ್ರೀವಾಣಿ ಟ್ರಸ್ಟ್ ಏನ್ ದುಡ್ಡು ಬರುತ್ತೆ ಅದರಲ್ಲಿ ಮಾಡಬೇಕು ಅಂತ ನಿರ್ಣಯ ಆಗಿದೆ ಅದು ಅತಿ ದೊಡ್ಡದ ದೊಡ್ಡ ನಿರ್ಣಯ ತಗೊಂಡು ಈ ಬೋರ್ಡ್ ಜಾಗ ಪ್ರೈವೇಟ್ ಜಾಗ ಅದೇ ಟ್ರಸ್ಟ್ ಶ್ರೀ ಬಾಲಾಜಿ ಬೆಳಗಾವಿ ಬಾಲಾಜಿ ಟ್ರಸ್ಟ್ ಅಂತ ಮಾಡಿದ್ದಾರೆ ಅವರು ಜಾಗ ಕೊಟ್ಟಿದ್ದಾರೆ ಖರ್ಚು ಸರ್ ನೂರು ಕೋಟಿಗೂ ಜಾಸ್ತಿ ಆಗಬಹುದು ನನ್ನ ಪ್ರಕಾರ ನನ್ ಗೊತ್ತಿಲ್ಲ ಇನ್ನ ಎಸ್ಟಿಮೇಷನ್ ಆಗಬೇಕು ನಾವು ಒಂದು ಅಂದಾಜು ಎಸ್ಟಿಮೇಷನ್ ನೋಡಿದ್ರೆ ಎಪ್ಪತ್ತರಿಂದ ನೂರು ಕೋಟಿ ಆಗುತ್ತೆ ಅಂತ ಅನ್ಕೊಂಡಿದ್ವಿ ಸೊ ಅದನ್ನ ಎಸ್ಟಿಮೇಷನ್ ಸ್ಟೇಜ್ ಇದೆ ಇದನ್ನ ಗೊತ್ತಾಗುತ್ತೆ ಗೌರ್ಮೆಂಟ್ ಅಲ್ಲ ಪ್ರೈವೇಟ್ ಧರ್ಮಸ್ಥಳ ಹೆಗ್ಡೆ ಅವರು ಎಲ್ಲೆಲ್ಲಿ ಶಿವ ದೇವಾಲಯಗಳು ಏನ್ ಮಾಡಿದಿವಿ ಹತ್ತು ಸಾವಿರ ರೂಪಾಯಿ ಟಿಕೆಟ್ ಏನಿದೆ ಅದು ಈ ತರ ದೇವಸ್ಥಾನ ಪುನರ್ಜೀರ್ಣ ಮಾಡೋಕ್ಕೆ ಮತ್ತೆ ಈ ದೇವಸ್ಥಾನ ಕೆಲವು ದೇವಸ್ಥಾನಗಳಲ್ಲಿ ಕೈಂಕರ್ಯನೇ ಆಗಲ್ಲ ಅಂಥ ದೇವಸ್ಥಾನಗಳಲ್ಲಿ ಕೆಲಸ ಮಾಡೋದಕ್ಕೆ ನಾವು ಇದ್ರ ಅರ್ಚಕ ವರ್ಗನ ನಿಯೋಜನೆ ಮಾಡೋಕ್ಕೆ ಅಂತಾನೆ ಮಾಡಿದ್ದೀವಿ ಅಂತ ಶ್ರೀಮಾಣಿ ಟ್ರಸ್ಟ್ ಈಗಾಗಲೇ ಎಲ್ಲ ಕಡೆ ಅಂದ್ರೆ ನಮ್ಮ ಕರ್ನಾಟಕದೂ ಇವಾಗ ಅದೇ ಮಾಡ್ತಾ ಇರೋದು ಕರ್ನಾಟಕದಲ್ಲೂ ಸುಮಾರು ಎರಡು ಸಾವಿರ ಜನಕ್ಕೂ ಜಾಸ್ತಿ ನನಗೆ ಸರಿ ಇರಲಿಲ್ಲ ಅದನ್ನ ನಿಮಗೆ ಸಪ್ರೇಟಾಗಿ ಕೊಡ್ತೀನಿ ಎರಡು ಸಾವಿರಕ್ಕೂ ಜಾಸ್ತಿ ಜನ ಅರ್ಚಕರಿಗೆ ನಾವು ಸಂಭಾವನೆ ಕೊಡ್ತಾ ಇದ್ದೀವಿ ಅಂದರೆ ಐದು ಸಾವಿರ ಆರು ಸಾವಿರ ಆ ಥರದ ಸಂಭಾವನೆ ಆ ಎಲ್ಲ ಕಾನ್ಸ್ಟೆನ್ಸಿ ಲೆವೆಲಲ್ಲಿ ಅಂದ್ರೆ ಆಂಧ್ರ ಅಲ್ಲಿ ಎಲ್ಲ ಕಾನ್ಸ್ಟೆನ್ಸಿ ಲೆವೆಲಲ್ಲಿ ಎಲ್ಲ ಇದರಲ್ಲೂ ಯಾವ ಯಾವ ದಿವ್ಳನಾಗ ಯಾವ ಯಾವ ದೇವಸ್ಥಾನ ಶಿಥಿಲಾವೃಷ್ದಲ್ಲಿದೆ ಅದನ್ನ ಪುನರ್ಜೀವನ ಮಾಡೋದಕ್ಕೆ ತುಂಬ ಇದನ್ನ ಮಾಡೋದಕ್ಕೆ ಅದಕ್ಕೆ ಹಣ ಖರ್ಚ್ ಮಾಡುತ್ತೆ ಅಂದರೆ ಏನು ನಿಮ್ಗೆ ಏನು ಅಪ್ಲಿಕೇಶನ್ ಬೋರ್ಡಿಗೆ ನೀವು ಅಪ್ಲಿಕೇಶನ್ ಕೊಡಬೇಕು ಈ ತರ ದೇವಸ್ಥಾನ ಹಳೆ ಅಂದರೆ ನೀವೇನೋ ಹೊಸ ದೇವಸ್ಥಾನ ಕಟ್ಟಬೇಕು ಅನ್ನೋರು ಕೊಡಲ್ಲ ಹಳೇ ದೇವಸ್ಥಾನ ಅದಕ್ಕೊಂದು ಇತಿಹಾಸ ಇದೆ ಅಲ್ಲಿ ಯಾರು ಕೆಲಸ ಮಾಡಕ್ಕೆ ಜನ ಇಲ್ಲ ಅಲ್ಲಿ ಖರ್ಚು ಬರು ಖರ್ಚು ಬರ್ತಾ ಇಲ್ಲ ಎಲ್ಲ ರೀತಿ ಯಾವದೇ ರೀತಿ ನೀವು ಅದ್ ಅಲ್ಲಿ ಒಂದು ಟ್ರಸ್ಟ್ ಅಥವಾ ಏನೋ ನೀವು ಮಾಡ್ಕೊಟ್ಟಿರ್ತಾ ಅಲ್ಲಿ ದೇವಸ್ಥಾನ ಬಿಟ್ಟು ರೆಸ್ಟೋರೇಷನ್ ಕಾರ್ಯಕ್ರಮ ಮಾಡ್ತೀವಿ ಅದಕ್ಕೆ ದಿನನಿತ್ಯ ದಿನನಿತ್ಯ ಕೆಲಸ ಮಾಡೋದಕ್ಕೂ ನಾವು ಕೊಡ್ತೀವಿ ಅಂದ್ರೆ ನೀವೇನೋ ಒಂದು ರೆಸ್ಟೋರೇಷನ್ ಕೆಲಸ ಮಾಡ್ಬಿಟ್ಟು ಬಿಟ್ಬಿಟ್ರೆ ಅಲ್ಲಿ ಕೆಲಸ ಮಾಡಕ್ಕೆ ಜನ ಇರಲ್ಲ

ಆಫ್ಲೈನ್ ಟಿಕೆಟ್ ಅಂತ ಹೇಳಿ ನಮ್ಮಲ್ಲಿ ಇನ್ನೊಂದು ದೊಡ್ಡದೇನಂದ್ರೆ ನಮ್ಮ ಡಿಆರ್ ನಾಯ್ಡು ಅವ್ರದ್ದು ಏನು ಬೋರ್ಡ್ದು ಫಸ್ಟ್ ಇದು ಅಂದ್ರೆ ರೂಪಾಯಿ ಟಿಕೆಟ್ ಕ್ಯಾನ್ಸಲ್ ಮಾಡಬೇಕು ಯಾವಾಗು ದೇವ್ರ ನೋಡಕ್ಕೆ ಟಿಕೆಟೇ ಇರಬಾರ್ದು ಎಲ್ರಿಗೂ ಒಂದೇ ರೀತಿ ದರ್ಶನ ಆಗ್ಬೇಕು ಅದಕ್ಕೆ ನಾವು ಗೂಗಲ್ ಹತ್ರ ಮತ್ತೆ ಇವ್ರತ್ರ ಎಲ್ಲ ಮಾತಾಡ್ತಾ ಇದ್ದೀವಿ ಅಂದ್ರೆ ಇದ್ರ ಮ್ಯಾನೇಜ್ಮೆಂಟ್ ಹಿಂಗೆ ಕ್ರೌಡ್ ಮ್ಯಾನೇಜ್ಮೆಂಟ್ ಅಂತ ಪ್ರತಿನಿತ್ಯ ಒಂದ್ ಲಕ್ಷ ಜನಕ್ಕೆ ನಾವು ದರ್ಶನ ಮಾಡಿಸ್ತೀವಿ ಹಂಗ ಕ್ರೌಡ್ ಮ್ಯಾನೇಜ್ಮೆಂಟ್ ಮಾತಾಡ್ತಾ ಇದೀವಿ ಯಾಕಂದ್ರೆ ದೇವ್ರು ನೋಡಕ್ಕೆ ನೀವು ಯಾರೋ ತೊಂದ್ರ ರೂಪಾಯಿ ಐತೆ ಅವ್ರು ಹೋಗ್ಬೋದು ನಾನು ಹೋಗಕ್ಕಾಗಲ್ಲ ಅಥವಾ ಟಿಕೆಟ್ ಸಿಕ್ಕಿದ್ರೆ ನಮ್ಗೆ ನಾವ್ ಟಿಕೆಟ್ ಸಿಕ್ಕಿಲ್ಲ ಅಂತ ಆಗ್ಬಾರ್ದು ಅಂತ ಅದನ್ನ ಮಾಡ್ತಾ ಇದ್ದೀನಿ ಆಗೋದಿಲ್ಲ ಅದು ಯಾರು ಮುಂದೆ ಬರ್ತಾ ಇಲ್ಲ ಅದನ್ನ ನಿಮ್ಮಲ್ಲೂ ನಾನು ಯಾವಾಗಲೂ ಸ್ಟಾರ್ಟ್ ಅಪ್ ಕಂಪನಿಸಿದು ಮೀಟಿಂಗ್ ಮಾಡೋದಿಲ್ಲ ಇನ್ನೂರು ಯಾವ್ದಾರ ಕಂಪ್ನಿ ಮಾಡ್ತಾರೆ ಸ್ಟಾರ್ಟಪ್ ಇಲ್ಲ ಸ್ಟಾರ್ಟಪ್ ಕಂಪನಿಸಿದಲ್ಲ ಮೀಟಿಂಗ್ ಕಲ್ತಿದ್ವಿ ಯಾವ್ದಾದ್ರು ಮಾಡ್ದಂಗೆ ಇತ್ತು ಮಾಡಿಲ್ಲ ಅದಕ್ಕೋಸ್ವ ಪ್ರೋಪೋಸ್ ಎಲ್ಲ ಕೊಡ್ರಿ ಅಂತ ಅಂದಿದ್ದೀವಿ ಅದರಲ್ಲಿ ಗೂಗಲ್ ಮತ್ತೆ ಟಿ ಸಿ ಎಸ್ ಕಮೌಂಟ್ ವೆರಿ ಗುಡ್ ತರ್ಬೋದು ಬಟ್ ಅವ್ರು ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಅವ್ರೆ ಅದೇನೋ ಆದ್ರೆ ಸೊ ನಮಗೆ ಯಾರಿಗೂ ಟಿಕೆಟ್ ಇಲ್ಲ ಈ ಪ್ರಶ್ನೆನೇ ಇಲ್ಲ ಅವಾಗ ಈ ತಿಮ್ಮಕ್ಕೊಂದು ಅದೇನು ಕಲಂಕ ಇದೆ ಅದು ಅಳಿಸೋಗ್ಬಿಡುತ್ತೆ ಯಾರು ಬೇಕಾದ್ರೂ ದರ್ಶನ ಮಾಡಬಹುದು ಸರ್ ಕೊಪ್ಪಳ ಜಿಲ್ಲೆಯಲ್ಲಿ ಟಿ ಟಿ ಡಿ ದೇವಸ್ಥಾನ ಅಂತಾನೆ ಇದೆ ಸರ್ ಅಂದ್ರೆ ತಿರುಗಲ್ ತಿಮ್ಮಪ್ಪ ದೇವಸ್ಥಾನ ಅಂತ ಅದು ಗಂಡುಗಲಿ ಕುಮಾರರಾಮನ ಕಾಲದಲ್ಲಿ ನಿರ್ಮಾಣ ಆಗಿತ್ತು ಅಂತ ಇದೆ ಆಮೇಲೆ ವಿಜಯನಗರ ಕಾಲದಲ್ಲಿ ತುಂಬಾ ವೈಭವಿತವಾಗಿ ಆ ದೇವಸ್ಥಾನ ಇತ್ತು ಅಂತ ಈಗೆಲ್ಲ ಮೂರ್ತಿಗಳೆಲ್ಲ ಪತ್ನಾಗಿದೆ ಆಮೇಲೆ ನಿಧಿ ಚೌರ್ಯ ಒಡೆದಾಗಿದ್ದಾರೆ ಅದಕ್ಕೊಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ ಸರ್

ದೇವಸ್ಥಾನ ಓಪನ್ ಆಗಿ ಈಗ ಹದಿನೈದು ವರ್ಷ ಆಗಿದೆ ಈ ಟೆಂಪಲ್ನಲ್ಲಿ ಎಲ್ಲ ಸ್ವಾಮಿಗೂ ನಿರ್ಮಲಾ ತರಾನೇ ಸುಪ್ರಭಾತದಿಂದ ಏಕಾಂತ ಸೇವೆ ಎಲ್ಲ ನಡೆಯುತ್ತೆ ಡೈಲಿ ಇಲ್ಲಿ ಸ್ವಾಮಿಗೂ ಕೈಂಕರ್ಯ ಎಲ್ಲನೂ ಅಲ್ಲಿ ಪ್ರೀಸ್ಟೇ ಇಲ್ಲಿ ಡೆಪ್ಯುಟೇಷನ್ ಆಗಿ ಅವರೇ ಎಲ್ಲನೂ ಸ್ವಾಮಿ ಕೈಂಕರ್ಯ ಮಾಡ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳು ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇರೋದು ಈ ಬ್ರಹ್ಮೋತ್ಸವದಲ್ಲಿ ಒಂಬತ್ತು ದಿವಸ ಇಲ್ಲಿನೂ ವಿಶೇಷ ಕಾರ್ಯಕ್ರಮ ನಡೆಯುತ್ತೆ ವಿಶೇಷ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದುಬಿಟ್ಟು ಸ್ವಾಮಿ ಅಲಂಕಾರನ ನೋಡಿಬಿಟ್ಟು ಆಮೇಲೆ ಇಲ್ಲಿ ಸ್ವಾಮಿ ಬ್ಲೆಸ್ಸಿಂಗ್ಸ್ ಆಗಬೇಕಂತ ಹೇಳ್ಬೋದು ಆಮೇಲೆ ಡೈಲಿ ಈವ್ನಿಂಗ್ ಈ ಒಂದ ಸೇವಾ ಇರೋದು ಸಾಯಂಕಾಲ ಸಿಕ್ಸ್ ಟು ಸಿಕ್ಸ್ ಆ ಸೇವನಲ್ಲಿ ಪಾರ್ಟಿಸಿಪೇಷನ್ ಮಾಡ್ಬೋದು ಡೈಲಿನೂ ಇಲ್ಲಿ ಕಾರ್ಯಕ್ರಮ ಅಲ್ಲಿ ತಿರುಮಲಕ್ಕೆ ಹೋಗೋದು ಕಷ್ಟ ಇದ್ರೇನು ಇಲ್ಲಿ ಬಂದುಬಿಟ್ಟು ಸ್ವಾಮಿ ದರ್ಶನ ಮಾಡ್ಬೋದು ಇಲ್ಲಿ ಪರ್ ಎಷ್ಟು ಜನ ಬರ್ತಾರೆ ಮೇಡಮ್ ಇಲ್ಲಿ ಪರ್ ಎಷ್ಟು ಜನ ಬ್ರಹ್ಮೋತ್ಸವನಲ್ಲಿ ಅದೇ ಡೈಲಿ ಬಂದು